Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಯಾಕಪ್ಪ ಎರಡು ದಿನದಿಂದ ಎರಡು ವೀಡಿಯೋನೇ ಹಾಕಿಲ್ಲ ಅಂತ ನೀವೆಲ್ಲರೂ ಕೇಳ್ತಾ ಇದ್ದೀರಾ? ಹೌದು ಫ್ರೆಂಡ್ಸ್, ನನಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ಹಾಗಾಗಿ ಇವತ್ತು ನನ್ನ ಫ್ಯಾಮಿಲಿಯವರೆಲ್ಲರೂ ನಮ್ಮ ಒಂದು ವೀಡಿಯೋಗೋಸ್ಕರ ನೀವು ಕಾಯ್ತಾ ಇರ್ತೀರಾ ಅಂತ ಹೇಳಿ ನಾನು ನಿಮಗೆ ಇವತ್ತು ಒಂದು ಸೂಪರ್ ಆಗಿರುವಂತಹ ಒಂದು ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಪ್ರತಿಯೊಂದು ಕುಟುಂಬಕ್ಕೂ ಸಹ ಯೂಸ್ ಆಗುವಂತಹ ಒಂದು ಪವರ್ಫುಲ್ ಆಗಿರುವಂತಹ ಒಂದು ರೆಮಿಡಿಯನ್ನೇ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಆಲ್ರೆಡಿ ತಮ್ಮನೇಲಿ ನೋಡಿರ್ತೀರಲ್ವಾ, ಗೊತ್ತಾಗಿರುತ್ತೆ ನಿಮಗೆ ಅಲ್ವಾ? ಹೌದು ಫ್ರೆಂಡ್, ಅದಕ್ಕೂ ಮೊದಲು ಇದುವರೆಗೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ರು, ಮಾಡ್ದೇನೆ ನೋಡ್ತಾ ಇದ್ರು, ಮಾಡ್ದೇನೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀವಿ ಅಂತಂದರೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಏಕೆಂದರೆ ಇವತ್ತು ತಂದಿರುವಂಥ ಒಂದು ವಿಡಿಯೋ ತುಂಬಾ ಪವರ್ಫುಲ್ ಆಗಿರೋದು, ಇದು ಅನಾದಿ ಕಾಲದಿಂದಲೂ ಬಂದಿರುವಂತಹ ಒಂದು ಪವರ್ಫುಲ್ ಆಗಿರುವಂಥ ಒಂದು ಪರಿಹಾರ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಹಾಗಾಗಿ ಅದಕ್ಕೂ ಮೊದಲು ಇದುವರೆಗೂ ಯಾರು ನಮ್ಮ ಚಾನಲ್ನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ, ನಮಗೆ ನಮ್ಮ ಒಂದು ವೀಡಿಯೋಸ್ಗಳನ್ನ ಅತಿ ಹೆಚ್ಚಾಗಿ ಯಾರು ವಾಚ್ ಮಾಡ್ತಾರೋ ಅಂಥ ವಿಜೇತ ಶಾಲಿನ ನಾವು ಗುರುತಿಸಿ ಅವರಿಗೆ ತಿಂಗಳ ಎಂಡಲ್ಲಿ ನಾವು ಅವರಿಗೆ ಲಕ್ಕಿ ಡ್ರಾ ಮುಖಾಂತರವಾಗಿ ಒಂದು ಅಂದರೆ ಎರಡು ಗ್ರಾಮ್ ಚಿನ್ನದ ನಾಣ್ಯದ ಜೊತೆಗೆ ಒಂದು ಹೈಫೈ ಮೊಬೈಲ್ನ ಸಹ ಕೊಡಬೇಕು ಅಂತ ಅಂತ ಅಂದ್ಕೊಂಡಿದ್ದೀವಿ. ಅಂದರೆ ಉಡುಗೊರೆಯಾಗಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಈ ಒಂದು ವಿಷಯ ನಿಮಗೆ ಆಲ್ರೆಡಿ ಎಲ್ಲರಿಗೂ ಗೊತ್ತಿರೋ ವಿಷಯನೇ ಅಲ್ವಾ? ಹೌದು ಫ್ರೆಂಡ್ಸ್, ಹಾಗಾಗಿ ವಿ ನಮ್ಮ ಹಾಕುವಂಥ ವೀಡಿಯೋಸ್ಗಳನ್ನ ತಕ್ಷಣ ವಾಚ್ ಮಾಡಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ಆ ಒಂದು ಅದೃಷ್ಟಶಾಲಿನ ಅದೃಷ್ಟಶಾಲಿ ನೀವೇ ಆಗಿರಿ, ಆ ಒಂದು ಗಿಫ್ಟು ನಿಮಗೆ ಸಿಗುತ್ತೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ಇವತ್ತು ಪ್ರತಿಯೊಂದು ಕುಟುಂಬಕ್ಕೂ ಸಹ ಯೂಸ್ ಆಗುವಂತಹ ಒಂದು ಒಳ್ಳೆಯ ಟಾಪಿಕ್ ಅನ್ನೋದನ್ನ ಆಲ್ರೆಡಿ ತಮ್ಮಲ್ಲಿ ನೋಡಿ ನಿಮಗೆ ಗೊತ್ತಾಗಿರುತ್ತೆ ಅಲ್ವಾ? ಹಾಗಾದರೆ ಯಾವ ರೀತಿ ನಮ್ಮ ಒಂದು ಸ್ವಂತ ಮನೆನ ನಾವು ನನಸು ಮಾಡ್ಕೊಳ್ಳೋದು, ಒಂದು ಸ್ವಂತ ಮನೆನ ಯಾವ ರೀತಿ ಪಡ್ಕೊಳ್ಳೋದು ಅಂತ ಅನ್ನೋದನ್ನ ನಾನು ಇವತ್ತು ಒಂದು ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಅದನ್ನು ವಾಚ್ ಮಾಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಂ ಫ್ರೆಂಡ್ಸ್, ಪ್ರತಿಯೊಬ್ಬ ಮನುಷ್ಯನಿಗೂ ಸಹ ಒಂದು ಮನೆ ಅನ್ನೋದು ಇರಲೇಬೇಕು ಅಲ್ವಾ? ಮನೆ ಇಲ್ಲದೆ ಇರುವಂತಹ ಮನುಷ್ಯರಾದ ಈ ಥರ ಖಂಡಿತ ಇಲ್ಲ. ಪ್ರತಿಯೊಬ್ಬ ಮನುಷ್ಯನೂ ನಾವು ವಾಸ ಮಾಡಬೇಕು ಅಂತಂದರೆ ನಮಗೆ ಒಂದು ಸ್ವಂತ ಮನೆ ಇಲ್ಲ ಅಂತಂದರೂ ಒಂದು ಬಾಡಿಗೆ ಮನೆ ಅನ್ನೋದಾದರೂ ನಮಗೆ ಇರಲೇಬೇಕು ಅಲ್ವಾ ಫ್ರೆಂಡ್ಸ್? ಹೌದು, ಅದೇ ರೀತಿ ಪಕ್ಷಿಗಳಿಗೂ ಸಹ ಯಾವ ರೀತಿ ಅವ್ರಿಗೆ ಗೂಡು ಬೇಕೋ ಅಲ್ವಾ, ಅವರು ಪಕ್ಷಿಗಳು ಸಹ ಯಾವ ರೀತಿ ಒಂದು ಗೂಡನ್ನ ಮಾಡಿಕೊಂಡು ಜೀವನ ಮಾಡ್ತಾರೋ ಅದೇ ರೀತಿ ನಮ್ಮ ಮನುಷ್ಯರಿಗೂ ಸಹ ಒಂದು ಗೂಡು ಅನ್ನೋದು ಅಂದರೆ ಒಂದು ಮನೆ ಅನ್ನೋದು ಪ್ರತಿಯೊಬ್ಬ ಮನುಷ್ಯನಿಗೂ ತುಂಬಾ ಮುಖ್ಯ ಅಂತಲೇ ಹೇಳ್ಬೋದು ಅಲ್ವಾ? ಹಾಗಾದರೆ ಈ ಕೆಲವ್ರಿಗೆ ಅಂದರೆ ಸಾಮಾನ್ಯವಾಗಿ ನೋಡೋದಾದರೆ ಕೆಲವ್ರಿಗೆ ಸ್ವಂತ ಮನೆ ಇರುತ್ತೆ, ಇನ್ನು ಕೆಲವ್ರಿಗೆ ಸ್ವಂತ ಮನೆಯೇ ಇರಲ್ಲ ಅಲ್ವಾ? ಸ್ವಂತ ಮನೆ ಇರೋರು ಇನ್ನೂ ಒಂದು ಹೊಸದಾದಂಥ ಇನ್ನೊಂದು ಮನೆ ಕಟ್ಟಿಸ್ಬೇಕು, ಸೈಟ್ ತಗೊಳ್ಬೇಕು ಅಂತ ಎಲ್ಲರೂ ಕನ್ಸು ಕಾಣ್ತಾ ಇರ್ತಾರೆ. ಅರೆ, ಸ್ವಂತ ಮನೆಯೇ ಇಲ್ಲ, ನಾವು ಬಾಡಿಗೆ ಮನೇಲೇ ಜೀವನ ಮಾಡ್ತಾ ಇದ್ದೀವಿ ಅಂತ ಅನ್ನೋರು ಒಂದು ಚಿಕ್ಕದಾದಂತನಾದ್ರೂ ಒಂದು ಸ್ವಂತ ಮನೆ ಮಾಡ್ಕೋಬೇಕಪ್ಪ, ಬಾಡಿಗೆ ಕಟ್ಟೋಕ್ಕಂತೂ ಆಗಲ್ಲಪ್ಪ, ಮೂವತ್ತು ದಿನ ಅಂದರೆ ತಿಂಗಳಿಗೆ ಮೂವತ್ತು ದಿನ, ಮೂವತ್ತು ದಿನ ಆಯಿತು ಅಂತಂದರೆ ಬಂದುಬಿಡುತ್ತೆ. ಹೇಗೆ ಕಣ್ಣು ಮುಚ್ಚಿ ಕಣ್ಣು ಬಿಡೋವಷ್ಟರಲ್ಲೇ ದಿನಗಳು ಕಳೀತಾ ಇರುತ್ತೆ ಅಲ್ವಾ? ಹಾಗಾಗಿ ಏನು ಅನ್ಕೋತಾರೆ ಬಾಡಿಗೆ ಮನೇಲಿರೋರು, ಅಪ್ಪ ಫಸ್ಟು ಏನಾದರೂ ಮಾಡಿ ಒಂದು ಸಾಲನೋ ಒಂದು ಲೋನ್ ಮಾಡಿಕೊಂಡು ಇಲ್ಲ ಏನಾದ್ರು ಒಂದು ಸಾಲ ಮಾಡ್ಕೊಂಡಾದ್ರೂ ನಮ್ಮದೇ ಆದಂತಹ ಒಂದು ಚಿಕ್ಕದಾದಂಥ ಒಂದು ಗೂಡನ್ನ ಮಾಡ್ಕೋಬೇಕು ಅಂದರೆ ಮನೇನ ಮಾಡ್ಕೋಬೇಕು ಅಂತ ಬಾಡಿಗೆ ಮನೇಲಿರುವಂಥವ್ರು ತುಂಬಾ ಕಷ್ಟಪಡ್ತಾರೆ. ಆದರೆ ಕೆಲವ್ರಿಗೆ ಅದು ದಿಢೀರಂತ ಆಗುತ್ತೆ. ಆದರೆ ಇನ್ನು ಕೆಲವ್ರಿಗೆ ಅವ್ರು ಎಷ್ಟೇ ಪ್ರಯತ್ನ ಪಟ್ಟರು ಎಷ್ಟೇ ಕಷ್ಟ ಅನುಭವಿಸಿದ್ರು ಒಂದು ಚಿಕ್ಕದಾದಂಥ ಒಂದು ಸ್ವಂತ ಮನೆಯೂ ಸಹ ನಾವು ಅವರು ಮಾಡ್ಕೊಳ್ಳೋಕ್ಕೆ ಆಗ್ತಾ ಇರಲ್ಲ ಅಲ್ವಾ? ಅಂತ್ಯವರು ಇವತ್ತು ನಾನು ಹೇಳ್ಕೊಡುವಂಥ ಈ ಒಂದು ಚಿಕ್ಕದಾದಂತಹ ನೀವು ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ತುಂಬ ತುಂಬ ಪವರ್ಫುಲ್ ಆಗಿರುವಂಥ ಫ್ರೆಂಡ್ಸ್, ಇದು ಅನಾದಿ ಕಾಲದಿಂದನೂ ಬಂದಿರುವಂಥ ಒಂದು ರೆಮಿಡಿ ಅಂತಲೇ ಹೇಳ್ಬೋದು. ತುಂಬ ಸುಲಭವಾಗಿ ನೀವು ಈ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ತುಂಬ ಸುಲಭವಾಗಿ ನಿಮ್ಮ ಒಂದು ಕನಸನ್ನ ನನಸು ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಇನ್ನು ಸ್ವಂತ ಮನೆ ಇರೋರು ಇನ್ನೂ ಯಾವ್ದಾದ್ರು ಒಂದು ಸೈಟ್ ತೊಗೋಬೇಕು, ಅಲ್ಲಿ ಮನೆ ಕಟ್ಟಬೇಕು, ಇಲ್ಲ ಸೈಟ್ ತೊಗೊಂಡಿದ್ದೀವಿ ಮನೆ ಕಟ್ಸೋಕ್ಕೆ ಆಗ್ತಾ ಇಲ್ಲ, ಇಲ್ಲ ಮನೆ ಕಟ್ಸ್ತಾ ಇರೋರು ಸ ಹಣದ ಸಮಸ್ಯೆಯಿಂದಾಗಿ ಅರ್ಧಕ್ಕೆ ನಿಂತಿದೆ, ಇಲ್ಲ ಸೈಟ್ ತಗೊ ನೀನು ಸೈಟ್ ತಗೊಂಡೇ ಇಲ್ಲ ಅಂತ ಅನ್ನೋರು ಸೈಟ್ ತಗೊ ತಗೊ ಅಂದರೆ ಸೈಟ್ ತಗೋಬೇಕು ಅಂತ ಪ್ರಯತ್ನ ಪಡ್ತಿರೋರಾಗಿರ್ಬೋದು, ಇಲ್ಲ ಮನೇನ ಅರ್ಧಂಬರ್ಧ ಕಟ್ಟಿಸಿ ದುಡ್ಡಿನ ಸಮಸ್ಯೆಯಿಂದಾಗಿ ಮನೇನ ಅಲ್ಲಿಗೆ ಸ್ಟಾಪ್ ಮಾಡಿರೋಂತಾಗಿರ್ಬೋದು, ಇಲ್ಲ ನಾವು ಬಾಡಿಗೆ ಮನೇಲಿದ್ದೀವಿ, ನಾವು ಏನು ಮಾಡಿದ್ರೂ ಸೈಟ್ ತೊಗೊಳಕ್ಕಾಗ್ತಾ ಇಲ್ಲ, ಇಲ್ಲ ಒಂದು ಮನೆ ಕಟ್ಟೋಕ್ಕಾಗ್ತಾ ಇಲ್ಲ, ಇಲ್ಲ ಸೈಟ್ ಇದೆ ಅದಕ್ಕೆ ಒಂದು ದುಡ್ಡು ವ್ಯವಸ್ಥೆ ಮಾಡಿಕೊಂಡು ನಮಗೆ ಮನೆ ತಗೊಳಕ್ಕಾಗ್ತಾ ಇಲ್ಲ ಅನ್ನೋದಾಗಿರ್ಬೋದು. ಈ ರೀತಿ ಸಮಸ್ಯೆಗಳನ್ನ ಇರೋರು ಇವತ್ತೊಂದಿನ ನಾನು ಹೇಳ್ಕೊಡುವಂತಹ ಈ ಒಂದು ಚಿಕ್ಕ ಪರಿಹಾರನ ನೀವು ಮಾಡಿ ನೋಡಿ ಫ್ರೆಂಡ್ಸ್, ಎಂತಹ ಅದ್ಭುತವಾಗಿ ರಿಸಲ್ಟ್ ಕೊಡುತ್ತೆ ಅಂತ ಅಂದರೆ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್. ಆದರೆ ನಮಗೆ ಇಲ್ಲಿ ಮಾಡ್ಕೊಳ್ಳೋಕ್ಕೆ, ಈ ಒಂದು ಪರಿಹಾರ ಮಾಡ್ಕೊಳ್ಳೋಕ್ಕೆ ನಮಗೆ ಬೇಕಾಗಿರುವಂಥ ಒಂದೇ ಒಂದು, ಅದೇನು ಅಂತ ನೀವು ಕೇಳೋದಾದರೆ ನಮಗೆ ನಮ್ಮ ಮೇಲೆ ನಮಗೆ ನಂಬಿಕೆ, ಭಕ್ತಿ, ಶ್ರದ್ಧೆ ಇರಬೇಕು. ನೀವು ಒಂದು ಸಲ ನಂಬಿಕೆ, ಭಕ್ತಿ, ಶ್ರದ್ಧೆ ಇಟ್ಟು ನೀವು ಇದನ್ನು ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಾವು ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ನಮಗೆ ನಂಬಿಕೆ ಮುಖ್ಯ. ನಂಬಿಕೆ ಇಟ್ಕೊಂಡು ನಾವು ಆ ಕೆಲಸ ಮಾಡಿದ್ರೆ ಅದು ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಫಲಿತಾಂಶ ಕೊಡುತ್ತೆ. ನಮಗೆ ನಂಬಿಕೆ ಇಟ್ಕೊಳ್ದೇ ಆ ಕೆಲಸ ಮಾಡಿದ್ರೆ ನಮಗೆ ಫಲಿತಾಂಶ ಕೊಡುತ್ತಾ? ಖಂಡಿತ ಇಲ್ಲ. ಹಾಗಾಗಿ ನಾನು ಹೇಳ್ಕೊಡುವಂಥ ಈ ಒಂದು ಪರಿಹಾರನ ನೀವು ನಂಬಿಕೆ ಇಟ್ಟು ನೀವು ಮಾಡಿ ನೋಡಿ, ಎನ್ ಎಷ್ಟರ ಅದ್ಭುತ ಎನ್ ಎಂಥ ಮಟ್ಟಿಗೆ ನಿಮ್ಮ ಕನಸಿನ ಮನೆ ನೆರವೇರುತ್ತೆ, ಈಡೇರುತ್ತೆ ಅಂತ ನನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಹಾಗಾದರೆ ನಾವು ಏನು ಮಾಡಬೇಕು ಅಂದರೆ, ಈಗ ಸಾಮಾನ್ಯವಾಗಿ ಬಾಡಿಗೆ ಮನೇಲಿರೋರು ಕೇಳ್ತೀರಾ ನೀವು, ಅಂದರೆ ನಮ್ಮ ಒಂದು ವೀಡಿಯೋ ನೋಡಿದ ತಕ್ಷಣ ನೀವು ಕೇಳ್ತೀರಾ, ಹೌದಪ್ಪ ನಾವು ಬಾಡಿಗೆ ಮನೇಲಿದ್ದೀವಿ, ಹಾಗಾದ್ರೆ ನಾವು ಏನು ಮಾಡಬೇಕು ಅಂತ ನೀವು ನನ್ನ ಕೇಳೋದಾದರೆ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇದನ್ನ ನಾನು ಕಣ್ಣಾರೆ ನೋಡಿ ಮಾಡಿ ಅಂದರೆ ನನ್ನ ಒಬ್ಬ ಸ್ನೇಹಿತೆ ಇದನ್ನ ಮಾಡಿ ಇವತ್ತೊಂದಿನ ಒಂದು ಸ್ವಂತ ಮನೆನ ಮಾಡ್ಕೊಂಡಿದ್ದಾರೆ. ಹಾಗಾಗಿ ನಾನು ಇದು ಎಲ್ಲರಿಗೂ ಅಂದರೆ ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಾ ಇರುವಂತಹ, ಬಾಡಿಗೆ ಮನೆಯಲ್ಲೇ ಹುಟ್ಟಿ ಬಾಡಿಗೆ ಮನೆಯಲ್ಲೇ ಜೀವನ ಮಾಡ್ಕೊಬಂದು ತಲೆ ತಲಾರು ಮಾ ಮಾ ಅಂದರೆ ಮಾರುತಗಳು ಮಾ ಅಂದರೆ ತಲೆಮಾರುಗಳಿಂದನೂ ಬಾಡಿಗೆ ಮನೆಯಲ್ಲೇ ಹುಟ್ಟಿ ಬಾಡಿಗೆ ಮನೆಯಲ್ಲೇ ಜೀವನ ಮಾಡಿಕೊಂಡು ಬಾಡಿಗೆ ಮನೆಯಲ್ಲೇ ಸಾಯುವಂಥ ಪರಿಸ್ಥಿತಿ ಇರೋರು ಖಂಡಿತ ಇದೊಂದು ಪರಿಹಾರನ ಮಾಡ್ಕೊಳ್ಳಿ ಫ್ರೆಂಡ್ಸ್. ಎಷ್ಟರ ಅದ್ಭುತ, ಎಷ್ಟರ ಮಟ್ಟಿಗೆ ಇದೊಂದು ಒಂದು ರಿಸಲ್ಟ್ ಕೊಡುತ್ತೆ ಅಂತಂದರೆ ಖಂಡಿತ ನಿಮ್ಮ ಒಂದು ಕನಸು ನನಸಾಗುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ನಮ್ಮ ಬಾಡಿಗೆ ಮನೆಯವ್ರಿಗೋಸ್ಕರ ನಾವು ಯಾವ ರೀತಿ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಮ್ಮ ಕನಸು ಈಡೇರುತ್ತೆ ಅಂತ ನೀವು ಕೇಳೋದಾದರೆ, ನಾನೀಗೊಂದು ಚಿಕ್ಕ ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಅದೇ ನನ್ನ ನಂಬಿಕೆ ಇಟ್ಟು ಮಾಡ್ಕೊಳ್ಳಿ, ಖಂಡಿತ ನೆರವೇರುತ್ತೆ ಫ್ರೆಂಡ್ಸ್. ಏಕೆಂದರೆ ಮನುಷ್ಯನ ಜೀವನದಲ್ಲಿ ಕಷ್ಟ, ನಗು, ಸುಖ, ನೆಮ್ಮದಿ ಅನ್ನೋದು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಅದೇ ಶಾಶ್ವತವಾಗಿ ಯಾವ್ದಾದ್ರು ಇರುತ್ತಾ? ಈಗ ನಮಗೆ ಕಷ್ಟ ಬಂತು ಅಂತೇಳಿ ನಮಗೆ ಕಷ್ಟನೇ ಶಾಶ್ವತವಾಗಿರುತ್ತಾ? ಖಂಡಿತ ಇಲ್ಲ. ಇವತ್ತು ಭಗವಂತ ನಮಗೆ ಕಷ್ಟ ಕೊಟ್ಟಿರ್ಬೋದು, ಆದರೆ ನಾಳೆಯ ದಿನ ಭಗವಂತ ನಮಗೆ ಸುಖ ಕೊಡ್ಬೋದಲ್ವ? ಅದೇ ರೀತಿ ಇವತ್ತು ನಮಗೆ ಸುಖ ಕೊಟ್ಟಿರ್ಬೋದು, ನಾಳೆಯ ದಿನ ಅವರು ಕಷ್ಟ ಕೊಟ್ಟಿರ್ಬೋದು. ಅಂದರೆ ಜೀವನದ ಕಾಲದ ಬಂಡಿ ತಿರುಗ್ತಾನೇ ಇರುತ್ತೆ. ಕೆಳಗಿದ್ದವರು ಮೇಲ್ಕೋಬೇಕು, ಮೇಲಿದ್ದವರು ಕೆಳಗೆ ಬರಲೇಬೇಕು ಅಲ್ವಾ? ಹೌದು ಫ್ರೆಂಡ್ಸ್. ಹಾಗಾಗಿ ಇವತ್ತು ನಾನು ಹೇಳ್ಕೊಡುವಂತಹ ಇದೊಂದು ಚಿಕ್ಕ ಪರಿಹಾರನ ನೀವು ಮಾಡ್ಕೊಂಡು ನೋಡಿ. ಇದು ಎಷ್ಟರ ಮಟ್ಟಿಗೆ ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ ಅನ್ನೋದನ್ನ ನಾನು ಹೇಳೋದೇ ಬೇಡ, ನೀವೇ ನನಗೆ ಮಾಡಿ ಕಮೆಂಟ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ಇವತ್ತು ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ, ಇದನ್ನು ನೀವು ಆದಷ್ಟು ಶುಕ್ರವಾರದಿಂದನೇ ಶುರು ಮಾಡ್ಕೊಳ್ಳಿ. ಅಂದರೆ ನಾವು ಮೊದಲನೇ ದಿನ ಅಂದರೆ ಈ ಒಂದು ರೆಮಿಡಿನ ನೀವು ಇಪ್ಪತ್ತ ಒಂದು ದಿನ ನೀವು ಮಾಡಬೇಕಾಗುತ್ತೆ. ಅಂದರೆ ಕಂಟಿನ್ಯೂಸ್ ಆಗಿ ಪ್ರತಿನಿತ್ಯ ಇಪ್ಪತ್ತು ಒಂದು ದಿನ ಇದನ್ನ ಮಾಡಬೇಕಾಗುತ್ತೆ. ಅಂದರೆ ನಾನು ತೋ ಈಗ ಒಂದು ನಾನು ನಿಮಗೆ ವಸ್ತುನ ತೋರಿಸ್ತೀನಿ. ಹಾಂ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಒಂದು ವಸ್ತುನ ತೋರಿಸ್ತೀನಿ ನೋಡಿ. ನಾನು ನಿಮಗೆ ನವಧಾನ್ಯಗಳನ್ನ ತೋರಿಸ್ತಾ ಇದ್ದೀನಿ. ಆದಷ್ಟು ಇದು ನಿಮಗೆ ನೀವು ಅಂದರೆ ಅರಿಶಿನ ಕುಂಕುಮ ಮಾರುವಂತಹ ಅಂಗಡಿಗಳಲ್ಲೂ ಸಿಗುತ್ತೆ, ಮನಸ್ಸಿನ ದಿನಸಿ ಸಾಮಾನುಗಳು ಮಾರುವಂಥ ಅಂಗಡಿ ಸಿಗುತ್ತೆ, ಮತ್ತು ಆಯುರ್ವೇದಿಕ್ ಶಾಪ್ಗಳಲ್ಲೂ ಸಹ ನಿಮಗೆ ನವಧಾನ್ಯಗಳು ಅಂತ ಅನ್ನೋದು ನಿಮಗೆ ಸಿಕ್ಕೇ ಸಿಗುತ್ತೆ. ಆ ದ ನವಧಾನ್ಯಗಳನ್ನ ನೀವು ತೆಗೆದುಕೊಂಡು ಬನ್ನಿ. ಅಂದರೆ ಒಂದು ಅರ್ಧ ಕೆ ಜಿ ಆಗಿರ್ಬೋದು, ಇಲ್ಲ ಒಂದು ಕೆ ಜಿ ಆಗಿರ್ಬೋದು ತೆಗೆದುಕೊಂಡು ಬನ್ನಿ. ಏಕೆಂದರೆ ಆದಷ್ಟು ನೀವು ಇದನ್ನ ಒಂದು ಕೆ ಜಿಯಷ್ಟೇ ತೆಗೆದುಕೊಂಡು ಬನ್ನಿ. ಯಾಕೆ ಅಂತಂದರೆ ಇದು ಇಪ್ಪತ್ತ ಒಂದು ದಿನದ ಒಂದು ಪರಿಹಾರ. ಹಾಗಾಗಿ ಅಂದರೆ ನಮ್ಮ ಹಿರೀಕರು ಮಾಡಿದಂತಹ ಪಾಪಕರ್ಮಗಳಿಂದ ಆಗಿರ್ಬೋದು, ಇಲ್ಲ ನಾವು ಗೊತ್ತಿದ್ದೋ ಗೊತ್ತಿಲ್ಲದೇ ಮಾಡ್ಕೊಳ್ಳುವಂತಹ ಒಂದು ತಪ್ಪು ತಪ್ಪುಗಳಿಂದಾಗಿರ್ಬೋದು, ನಮಗೆ ಸ್ವಂತ ಮನೆ ಯೋಗನೇ ಇರಲ್ಲ. ಆದರೆ ಇವತ್ತು ನಾನು ತೋರಿಸ್ಕೊಡುವಂಥ ಈ ಒಂದು ಪರಿಹಾರನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ನೆರವೇರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಈ ನವಧಾನ್ಯಗಳನ್ನ ನೀವು ಏನು ಮಾಡಬೇಕು ಅಂತಂದರೆ, ನವಧಾನ್ಯಗಳದ್ದು ನಿಮಗೆ ಒಂದು ಕೆ ಜಿಯಷ್ಟು ಪ್ಯಾಕೆಟು ಸಿಕ್ಕೇ ಸಿಗುತ್ತೆ, ಅದನ್ನು ತೆಗೆದುಕೊಂಡು ಬನ್ನಿ.
ನೀವು ನಾಳೆ ಮಾಡ್ತೀವಿ, ನಾಳೆ ಶುಕ್ರವಾರ ನಾಳೆ ಮಾಡ್ತೀವಿ ಅಂತ ನೀವು ಹೇಳೋದಾದರೆ ಇದನ್ನ ನೀವು ಮಂಗಳವಾರನೂ ಸಹ ಶುರು ಮಾಡ್ಬೋದು, ಬುಧವಾರ ಶುರು ಮಾಡ್ಬೋದು, ಗುರುವಾರನೂ ಸಹ ಶುರು ಮಾಡ್ಬೋದು, ಶುಕ್ರವಾರನೂ ಶುರು ಮಾಡ್ಬೋದು. ಇಷ್ಟು ದಿನಗಳಲ್ಲಿ ಮಾತ್ರ ನೀವು ಇದನ್ನ ಶುರು ಮಾಡ್ಕೊಳ್ಳಿ. ಇದನ್ನು ನೀವು ಒಂದು ಕೆ ಜಿಯಷ್ಟು ನವಧಾನ್ಯಗಳನ್ನ ತೆಗೆದುಕೊಂಡು ಬನ್ನಿ. ನವಧಾನ್ಯಗಳನ್ನ ತೆಗೆದುಕೊಂಡು ಬಂದು ನೀವು ಮನೆಯಲ್ಲಿ ಇದನ್ನು ನಾಳೆ ಮಾಡ್ತೀವಿ ಅಂತ ಅಂದಾಗ ಇವತ್ತು ತೆಗೆದುಕೊಂಡು ಬಂದು ನೀವು ಇದನ್ನ ನವಧಾನ್ಯಗಳನ್ನ ಪೌಡರನ್ನಾಗಿ ಮಾಡ್ಕೊಳ್ಳಿ. ಅಂದರೆ ಫುಲ್ಲು ಪೌಡರಲ್ಲ, ಅಂದರೆ ಚಿಕ್ಕ ಚಿಕ್ಕ ಬೀಜಗಳಾಗಿರುತ್ತೆ ನೋಡಿ. ಒಂದು ಅಂದರೆ ಅಂದರೆ ನಿಮ್ಗೆ ಯಾವ ರೀತಿ ಹೇಳೋದಂದರೆ ಚಿಕ್ಕ ಚಿಕ್ಕ ಪುಟಾಣಿ ಬೀಜಗಳಾಗುತ್ತೆ. ಅಂದರೆ ಮಿಕ್ಸಿಗೆ ಹಾಕಿ ತಿರುಗಿಸಿದಾಗ ನಮಗೆ ಪೌಡ್ರು ಆಗದೇ ಇನ್ನೊಂದು ಚೂರು ಚೂರು ಇರುತ್ತೆ ನೋಡಿ. ಆ ರೀತಿ ನೀವು ಪ ಫುಲ್ಲು ಪೌಡರ್ ಆಗಬಾರ್ದು, ಒಂಥರ ತೆರೆ ತೆರೆ ತರೆ ತೆರೆ ತರತರೆ ಆಗಿರುತ್ತೆ ನೋಡಿ, ಆ ರೀತಿ ಮಾಡ್ಕೊಳ್ಳಿ. ಆ ರೀತಿ ನೀವು ಇದನ್ನು ಪೌಡರನ್ನಾಗಿ ಮಾಡಿಕೊಂಡು ನೀವು ಇದನ್ನು ನೀವು ಒಂದು ಬಾಕ್ಸ್ ಬಾಕ್ಸಾಗಿ ಇಟ್ಕೊಳ್ಳಿ. ಇಟ್ಕೊಂಡು ನೀವು ನಾಳೆಯ ದಿನ ಮಾಡ್ತಾ ನಾವು ಮಾಡ್ತಾ ಇದ್ದೀವಿ ಈ ಒಂದು ಪರಿಹಾರನ ಅಂದಾಗ ನೀವು ಬೆಳಿಗ್ಗೆನೇ ಎದ್ದು ಐದುವರೆಗೆ ಎದ್ದೇಳಬೇಕಾಗುತ್ತೆ. ಅಂದರೆ ಐದು ಗಂಟೆಗೆ ಎದ್ದು ನೀವು ನಿಮ್ಮ ಮನೆಯ ದೇವ್ರಿಗಾಗಿರ್ಬೋದು, ಇಲ್ಲ ನಿಮ್ಮ ಕುಲದೇವ್ರಿಗಾಗಿರ್ಬೋದು, ಮನೆಯಲ್ಲಿ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೋಬೇಕಾಗುತ್ತೆ. ಮಾಡಿಕೊಂಡು ದೀಪ ಹಚ್ಚಬೇಕಾಗುತ್ತೆ. ಮಾಡಿಕೊಂಡು ದೀಪ ಹಚ್ಚಿ ನೀವು ಅಲ್ಲಿ ಒಂದು ಸಂಕಲ್ಪನ ಮಾಡ್ಕೋಬೇಕಾಗುತ್ತೆ. ಈ ಪೌಡರ್ನ ನೀವು ಒಂದು ಪೇಪರ್ಗೆ ಹಾಕಿ ಸ್ವಲ್ಪ, ಅಂದರೆ ಮೊದಲನೇ ದಿನದ ಒಂದು ಅನುಷ್ಠಾನ ಇದು. ಮೊದಲನೇ ದಿನದ ಒಂದು ಅನುಷ್ಠಾನದಲ್ಲಿ ನೀವು ಒಂದು ಪೇಪರ್ಗೆ ಈ ಒಂದು ನವಧಾನ್ಯನ ಪೌಡರ್ ಮಾಡ್ಕೊಂಡು ಇಟ್ಕೊಂಡಿರ್ತೀರಲ್ಲ, ಪುಡಿ ಮಾಡ್ಕೊಂಡು ಇಟ್ಕೊಂಡಿರೋದನ್ನ ಸ್ವಲ್ಪ ಪೇಪರ್ಗೆ ಹಾಕ್ಕೊಂಡು ನೀವು ನಿಮ್ಮ ಕೈಯಲ್ಲಿ ಇಟ್ಕೊಂಡು, ಅಂದರೆ ಫೋಲ್ಡ್ ಮಾಡಿ ಕೈಯಲ್ಲಿ ಇಟ್ಕೊಳ್ಳಿ. ಇಟ್ಕೊಂಡು ನಿಮ್ಮ ಮನೆ ದೇವರುಗಳಿಗೆ ನೀವು ಬೆಳಗಿನ ಜಾವದಲ್ಲಿ ಐದುವರೆಗೆ ನೀವು ಪೂಜೆ ಪುರಸ್ಕಾರ ಮಾಡಬೇಕಾಗುತ್ತೆ. ಮಾಡಿಕೊಂಡು ನೀವು ಅಲ್ಲಿ ಒಂದು ಸಂಕಲ್ಪನ ಮಾಡ್ಕೊಳ್ಳಿ. ಏನಂತ ಹೇಳಿದ್ರೆ, ನಾನು ಈ ಈ ಒಂದು ರೆಮಿಡಿನ ಮಾಡ್ತಾಯಿದ್ದೀನಿ, ಈ ಒಂದು ರೆಮಿಡಿನ ನಾನು ಏನಕ್ಕೆ ಮಾಡ್ತಾಯಿದ್ದೀನಿ, ಈ ಒಂದು ಪರಿಹಾರನ ಏನಕ್ಕೆ ಮಾಡ್ಕೊತಾ ಇದ್ದೀನಿ ಅಂದರೆ, ನನಗೆ ಸ್ವಂತ ಮನೆ, ಬಾಡಿಗೆ ಮನೆಯಲ್ಲೇ ಇದ್ದೀವಿ, ನಮಗೆ ಸ್ವಂತ ಮನೆ ಬೇಕು, ಇಲ್ಲ ನಾವು ಸೈಡ್ ತೊಗೊಂಡಿದ್ದೀವಿ, ಮನೆ ಕಟ್ಟೋಕ್ಕಾಗ್ತಾ ಇಲ್ಲ ಅಂದರೆ ಮನೆ ಕಟ್ಟುವಂತಹ ಒಂದು ಅವಕಾಶ ಮಾಡಿಕೊಡಿ, ಇಲ್ಲ ನಮಗೆ ಬಾಡಿಗೆ ಮನೆಯಲ್ಲೇ ಇದ್ದೀವಿ, ನಮಗೆ ಸೈಟು ಇಲ್ಲ ಮನೆಯೂ ಇಲ್ಲ ಅಂತ ಅನ್ನೋದಾದರೆ ನಾವು ನಮಗೆ ಒಂದು ಸೈಟ್ ಆದರೂ ದೊರಕಿಸ್ಕೊಡಿ, ಇಲ್ಲ ನಮಗೆ ನಾವು ಕಟ್ಸಿರೋ ಮನೆ ತಗೋಬೇಕು ಅಂತ ಓಡಾಡ್ತಾ ಇದ್ದೀವಿ, ಆದರೆ ಹಣದ ಸಮಸ್ಯೆಯಿಂದನೋ ಇಲ್ಲ ಇನ್ನೂ ಯಾವುದೋ ಒಂದು ಸಮಸ್ಯೆಯಿಂದನೋ ನಮಗೆ ಕೈಗೂಡ್ತಾ ಇಲ್ಲ, ದಯವಿಟ್ಟು ಅದು ನಮ್ಮ ಕೈಗೂಡಲಿ ಅಂತ ಹೇಳಿ ನೀವು ಮಾತೆ ಮಹಾಲಕ್ಷ್ಮಿ ಹತ್ರ ಮತ್ತು ನಿಮ್ಮ ಮನೆ ದೇವರ ಹತ್ರ ನೀವು ಸಂಕಲ್ಪ ಮಾಡ್ಕೊಳ್ಳಿ. ಅಂದರೆ ಈ ಒಂದು ನವಧಾನ್ಯನ ನೀವು ಪೌಡರ್ನಾಕಿ ಅಂದರೆ ತುಂಬ ತರ್ತರಿಯಾಗಿ ಮಾಡ್ಕೊಂಡಿರ್ತೀರಲ್ಲ, ಅದನ್ನು ಕೈಯಲ್ಲಿ ಇಟ್ಕೊಂಡು ನೀವು ಒಂದು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ನಮ್ಮ ಒಂದು ಈ ಈ ಒಂದು ಮಾಡ್ತಾ ಇರುವಂತಹ ಈ ಒಂದು ಸಂಕಲ್ಪದಿಂದ ನಮ್ಮ ಒಂದು ಕನಸು, ನಮ್ಮ ಒಂದು ಕನಸಿನ ಮನೆ ಈಡೇರಲಿ ಅಂತ ನೀವು ಸಂಕಲ್ಪ ಮಾಡ್ಕೊಳ್ಳಿ. ಮಾಡಿಕೊಂಡು ನಂತರ ನೀವು ಏನು ಮಾಡಬೇಕು ಅಂತಂದರೆ, ಈ ಒಂದು ನೀವು ರೆಮಿಡಿನ ನೀವು ಆರು ಗಂಟೆಯಿಂದ ಒಂಬತ್ತು ಗಂಟೆ ಒಳಗಡೆ ನೀವು ಮಾಡಿ ಮುಗಿಸ್ಬೇಕಾಗುತ್ತೆ. ಪ್ರತಿದಿನ ನೀವು ಇಪ್ಪತ್ತು ಒಂದು ದಿನ ಮಾಡ್ಕೋಬೇಕಾಗುತ್ತೆ. ನಿಮ್ಮ ಮನೆ ಹತ್ರ ಯಾವುದಾದ್ರೂ ಅಂದರೆ ಇರುವೆಗಳ ಗೂಡಿರುತ್ತೆ ನೋಡಿ, ಇರುವೆಗಳ ಗೂಡಾಗಿರ್ಬೋದು, ಅಂದರೆ ನಿಮ್ಮ ಮನೆ ಹತ್ರನಾದರೂ ಹಾಕ್ಬೋದು ನೀವು ಇದನ್ನ. ಇಲ್ಲ ನಮ್ಮ ಮನೆ ಹತ್ರನೇ ದೇವಸ್ಥಾನ ಇದೆ, ಇಲ್ಲ ನಮ್ಮ ಮನೆಯಿಂದ ಸ್ವಲ್ಪ ಅಷ್ಟು ದೂರ ಹೋದರೆ ನಮಗೆ ಅಲ್ಲಿ ಉತ್ತ ಇದೆ ಅಂತ ಅನ್ನೋದಾದರೆ, ಇಲ್ಲ ಉತ್ತದ ಹತ್ರನಾದರೂ ಹೋಗಿ ನೀವು ಹಾಕಿ, ಇಲ್ಲಾಂದರೆ ದೇವಸ್ಥಾನಕ್ಕಾದರೂ ನೀವು ಹೋಗಿ ಹಾಕಿ, ಇಲ್ಲ ನಿಮ್ಮ ಮನೆಯಿಂದ ಸ್ವಲ್ಪ ದೂರದಲ್ಲೇ ನಿಮಗೆ ಸ್ವಲ್ಪ ಉತ್ತ ಕಾಣ್ತಾ ಇದೆ, ಅಲ್ಲೇ ನಿಮಗೆ ಆ ಒಂದು ಇರುವೆ ಗೂಡಿದೆ, ಗೂ ಇರುವೆಗಳು ಗೂಡಲ್ಲಿ ಓಡಾಡ್ತಾ ಇರುತ್ತೆ ಅಂತ ನೀವು ಹೇಳೋದಾದರೆ ಅಲ್ಲೂ ಸಹ ಹೋಗಿ ನೀವು ಇದನ್ನ ಹಾಕಬೇಕಾಗುತ್ತೆ. ಅಂದರೆ ಈ ಒಂದು ಪೌಡರ್ನ ತಗೊಂಡೋಗಿ ಆ ಇರುವೆಗಳಿಗೆ ನೀವು ಆಹಾರದ ರೂಪದಲ್ಲಿ ಹಾಕಬೇಕಾಗುತ್ತೆ ಪ್ರತಿನಿತ್ಯ ಇಪ್ಪತ್ತು ಒಂದು ದಿನ. ಅಂದರೆ ನೀವು ಎರಡೂ ರೆಮಿಡಿನ ಮಾಡೋಕ್ಕೆ ಹೋಗಬಾರ್ದು. ಅಂದರೆ ನೀವು ಉತ್ತದ ಹತ್ರ ಹಾಕಿದರೆ ಇಪ್ಪತ್ತು ಒಂದು ದಿನವೂ ಸಹ ಉತ್ತದ ಹತ್ರನೇ ಹಾಕಬೇಕು. ಇಲ್ಲ ದೇವಸ್ಥಾನದಲ್ಲಿ ಗೂ ಇರುವೆಗಳ ಗೂಡಿದೆ, ನಾವು ದೇವಸ್ಥಾನದಲ್ಲಿ ಹಾಕ್ತಾ ಇದ್ದೀವಿ ಅಂತಂದರೆ ದೇವಸ್ಥಾನದಲ್ಲಿ ಎಲ್ಲ ಹಾಕಬೇಕು ಅಂತಂದರೆ ಅರಳಿ ಮರ ಇರುತ್ತೆ ನೋಡಿ, ಅರಳಿ ಮರದ ಹತ್ರ ನಾಲ್ಕು ಭಾಗಗಳಲ್ಲಿ, ಅಂದರೆ ಅರಳಿ ಮರದ ಮಧ್ಯೆ, ಅರಳಿ ಮರ ಮಧ್ಯೆ ಇದೆ ಅಂದರೆ ನಾಲ್ಕು ಭಾಗದಲ್ಲಿ ನೀವು ಮೂರು ಮೂಲೆಗೂ ಸಹ ನೀವು ಈ ಒಂದು ಪೌಡರ್ನ ಹಾಕಬೇಕಾಗುತ್ತೆ. ಹಾಕಿ ಇಪ್ಪತ್ತ ಒಂದು ದಿನ ತನಕನೂ ನೀವು ಅಂದರೆ ನೀವು ದೇವಸ್ಥಾನದಲ್ಲಾದ್ರೂ ಹಾಕ್ಬೋದು, ಇಲ್ಲ ಒಂದು ಉತ್ತದ ಒಂದು ಇದ್ರ ಹತ್ರನಾದರೂ ಹಾಕ್ಬೋದು. ಅಂದರೆ ಎರಡರಲ್ಲಿ ಒಂದು ಮಾತ್ರ, ಒಂದು ಕಡೆ ಮಾತ್ರ ನೀವು ಹಾಕಿ ನೀವು ಅಂದರೆ ಆ ಒಂದು ಇರುವೆ ಗೂಡಿಗೆ ನೀವು ಇದನ್ನು ಹಾಕಿ ಆಹಾರವನ್ನಾಗಿ ನೀವು ಕೊಡಿ. ಫ್ರೆಂಡ್ಸ್, ಈ ಒಂದು ಕೆಲಸ ನೀವು ಮಾಡೋದ್ರಿಂದ ಖಂಡಿತ ಹೇಳ್ತೀನಿ, ನಿಮಗೆ ಯಾವುದೇ ಒಂದು ದೋಷ ಇರಲಿ, ಇಲ್ಲ ಯಾವುದೇ ಒಂದು ಸಮಸ್ಯೆ ಇರಲಿ, ಅಂದರೆ ನಿಮಗೆ ಯಾ ಜಾತಕದಲ್ಲಿ ಬಂದಿರುವಂಥ ದೋಷ ಆಗಿರ್ಬೋದು, ಕೇತು ರಾಹುವಿನ ದೋಷ ಆಗಿರ್ಬೋದು, ಇಲ್ಲ ನವಗ್ರಹಗಳ ದೋಷ ಆಗಿರ್ಬೋದು, ಇಲ್ಲ ಶನಿ ದೋಷ ಆಗಿರ್ಬೋದು, ಇದೆಲ್ಲವೂ ಸಹ ಅಂದರೆ ನಿಮ್ಮ ಪೂರ್ವಿಕರು ಮಾಡಿದಂತಹ ಕರ್ಮ ಪಾಪದ ಹೊರೆ ಏನಾದರೂ ನಿಮ್ಮ ಮೇಲೆ ಇದ್ದರೆ ಇಂಥದ್ದೆಲ್ಲವೂ ಸಹ ಈ ಒಂದು ಮಾಡ್ಕೊಳ್ಳುವಂಥ ಇದೊಂದು ರೆಮಿಡಿಯಿಂದ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ನಿವಾರಣೆಯಾಗಿ ನಿಮಗೂ ಸಹ ನಿಮ್ಮ ಸ್ವಂತ ಮನೆ ಮಾಡ್ಕೊಳ್ಳೋದಕ್ಕೆ ನಿಮಗೆ ಒಂದು ಅದೃಷ್ಟನೇ ಕೂಡಿ ಬರುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂತಂದರೆ ನಾವು ಇರುವೆಗಳಿಗೆ, ಅಂದರೆ ಕಪ್ಪು ಇರುವೆಗಳಿಗೆ ನಾವು ಆಹಾರವನ್ನಾಗಿ ನಾವು ಇದನ್ನ ಕೊಡ್ತಾ ಇದ್ದೀವಿ. ಈ ನವಧಾನ್ಯಗಳನ್ನ ನಾವು ಆಹಾರವನ್ನಾಗಿ ಕೊಡುತ್ತಾ ಇರೋದ್ರಿಂದ ನಿಮ್ಮ ದೋಷಗಳು ಇಲ್ಲ ನಿಮ್ಮ ಯಾವುದೇ ಒಂದು ಸಮಸ್ಯೆ ಇದ್ರೂ ಸಂಪೂರ್ಣವಾಗಿ ಅದರಿಂದ ನಿವಾರಣೆ ಆಗುತ್ತೆ. ಅಂದರೆ ದೋಷಗಳು ಇಲ್ಲ ಪೂರ್ವಜರು ಮಾಡಿದಂತಹ ಪಾಪ ಕರ್ಮಗಳು ನಿಮಗೆಲ್ಲ ಸುತ್ತಕೊಂಡಿರೋದಾಗಿರ್ಬೋದು, ಈ ಥರ ಯಾವುದಾದ್ರು ಇದ್ರೇ ನಿಮಗೆ ಒಂದು ಸ್ವಂತ ಮನೆ ಮಾಡ್ಕೊಳ್ಳುವಂತಹ ಯೋಗ ಇರಲ್ಲ. ಯಾಕೆಂದರೆ ಈಗ ಇದನ್ನು ನೀವು ಮಾಡ್ಕೊಳ್ಳೋದ್ರಿಂದ, ಅಂದರೆ ಇರುವೆಗಳಿಗೆ ಈ ಒಂದು ನವಧಾನ್ಯನ ನೀವು ಆಹಾರವಾಗಿ ನೀಡೋದ್ರಿಂದ ಖಂಡಿತ ನಿಮ್ಮ ದೋಷಗಳಾಗಿರ್ಬೋದು, ಇಲ್ಲ ಯಾವುದೇ ಒಂದು ಪಾಪಕರ್ಮಗಳಾಗಿದ್ರೂ ಸಂಪೂರ್ಣವಾಗಿ ನಿವಾರಣೆಯಾಗಿ ನಿಮ್ಮ ಕನಸಿನ ಮನೆ ಸಂ ಸತ್ಯವಾಗಲೂ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ ನಾನು ಕೊಡ್ತೀನಿ. ಸಂಪೂರ್ಣವಾಗಿ ನಿಮ್ಮ ಕನಸಿನ ಮನೆ ಈಡೇರುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇದು ನನ್ನ ಕಣ್ಣಾರ ನೋಡಿರುವಂಥ ಸತ್ಯ ಘಟನೆ. ಹಾಗಾಗಿ ಹೋಗಿ ನೀವು ಇಪ್ಪತ್ತ ಒಂದು ದಿನ ಈ ರೀತಿ ಇರುವಂತಹ ಒಂದು ಅನುಷ್ಠಾನದ ಒಂದು ಪರಿಹಾರನ ಮಾಡಿ. ನೆಕ್ಸ್ಟು ಇಪ್ಪತ್ತ ಎರಡನೇ ದಿನ, ಇವತ್ತು ಇಪ್ಪತ್ತೊಂದನೇ ಇಪ್ಪತ್ತೊಂದು ದಿನ ಆಗಿದೆ, ನಾಳೆ ಇಪ್ಪತ್ತೆರಡನೇ ದಿನ ಅಂತ ಅಂದಾಗ ನೀವು ಇನ್ ಇನ್ನೂ ಒಂದು ಕೆಲಸನ ಮಾಡಬೇಕಾಗುತ್ತೆ. ಅಂದರೆ ಅದೇನು ಮಾಡಬೇಕು ಅಂತಂದರೆ, ಆ ಫ್ರೆಂಡ್ಸ್, ಇಪ್ಪತ್ತ ಎರಡನೇ ದಿನ ನೀವು ಏನು ಮಾಡಬೇಕು ಅಂತಂದರೆ, ನೋಡಿ ನಾನು ನಿಮಗೆ ಒಂದು ರೂಪಾಯಿ ಕಾಯಿನ ನಿಮಗೆ ತೋರಿಸ್ತಾ ಇದ್ದೀನಿ. ಈ ಒಂದು ರೂಪಾಯಿ ಕಾಯಿನಿಂದ ನೀವು ಒಂದು ಚಿಕ್ಕದಾದಂಥ ಇನ್ನೊಂದು ಪರಿಹಾರನ ಮಾಡ್ಕೋಬೇಕಾಗುತ್ತೆ. ಅಂದರೆ ಇಪ್ಪತ್ತ ಒಂದು ದಿನ ನಿಮಗೆ ಮುಗಿದಿದೆ, ಅಂದರೆ ನಿಮ್ಮ ಪರಿಹಾರ ನೀವು ಮಾಡಿ ಮುಗಿಸಿದ್ದೀರ, ಅಂದರೆ ಶ್ರದ್ಧೆ ಭಕ್ತಿಯಿಂದ ಮಾಡಿ ಮಾಡಿ ಮುಗಿಸಿದ್ರೆ ಇಪ್ಪತ್ತ ಎರಡನೇ ದಿನಕ್ಕೆ ನೀವು ಈ ರೀತಿ ಇರುವಂಥ ಒಂದೇ ಒಂದು ರೂಪಾಯಿ ಕಾಯಿನ ತೆಗೆದುಕೊಳ್ಳಿ. ನೆಕ್ಸ್ಟು ನೀವು ಒಂದು ತೆಂಗಿನಕಾಯಿನ ತೆಗೆದುಕೊಂಡು ನೀವು ಪ್ರತಿನಿತ್ಯ ಈ ಇವತ್ತು ದಿನ ಯಾವ ರೀತಿ ಪೂಜೆ ಮಾಡ್ತಾಯಿದ್ರಿ, ಐದೂವರೆಗೆ ಎದ್ದು ಮನೆಯಲ್ಲಿ ಪೂಜೆ ಪುರಸ್ಕಾರಗಳನ್ನ ಮಾಡಿ ನಿಮ್ಮ ಮನೆ ದೇವ್ರಿಗೆ ನಿಮ್ಮ ಕುಲ ದೇವ್ರಿಗೆ ಕೈ ಮುಗಿತಾ ಇದ್ರಲ್ವ, ಅದೇ ಪ್ರಕಾರದಲ್ಲಿ ದೀಪ ಹಚ್ಚಿ ಕೈ ಮುಗಿದು ನೆಕ್ಸ್ಟು ನೀವೇನು ಮಾಡಬೇಕು, ಒಂದು ತೆಂಗಿನಕಾಯಿನ ತೆಗೆದುಕೊಳ್ಳಿ. ತೆಂಗಿನಕಾಯಿನ ನೀವು ಅರ್ಧಕ್ಕೆ ನೀವು ಅಂದರೆ ನಿಮ್ಮ ದೇವ್ರ ಮನೆಯಲ್ಲೇ ಎರಡು ತೆಂಗಿನಕಾಯಿನ ಒಡೀರಿ. ಒಡೆದಾಗ ಎರಡು ಭಾಗ ಆಗುತ್ತಲ್ವ, ಆ ಎರಡು ಭಾಗದಲ್ಲಿ ಒಂದು ಭಾಗನ ನೀವು ನಿಮ್ಮ ದೇವ್ರ ಮನೇಲೇ ಇಟ್ಬಿಡಿ. ಅಂದರೆ ನಿಮ್ಮ ದೇವ್ರಿಗೆ ಮನೆ ದೇವ್ರಿಗೆ ಪೂಜೆ ಪುರಸ್ಕಾರ ಮಾಡಿರ್ತೀರಲ್ಲ ಅದೇ ನೀವು ಅರ್ಪಿಸಿ. ಇನ್ನೊಂದು ಹೋಳನ್ನ ತೆಗೆದುಕೊಂಡು ನೀವು ಇದೇ ರೀತಿ ಇರುವಂತಹ ನವ ನವಧಾನ್ಯಗಳದ್ದು ನೀವು ಪೇ ಅಂದರೆ ನವಧಾನ್ಯಗಳದ್ದು ನೀವು ಪೌಡರ್ ಮಾಡಿ ಇಟ್ಕೊಂಡಿರ್ತೀರಲ್ವ, ಅದನ್ನು ಸ್ವಲ್ಪ ಎಕ್ಸ್ಟ್ರಾ ಇಟ್ಟು ಎತ್ತಿಟ್ಕೊಂಡಿರಿ. ಆ ಒಂದು ಎಕ್ಸ್ಟ್ರಾ ಎತ್ತಿಟ್ಕೊಂಡಿದ್ದಂತಹ ನವಧಾನ್ಯಗಳನ್ನ ಅಂದರೆ ನವಧಾನ್ಯಗಳನ್ನ ನೀವು ಆ ಒಂದು ತೆಂಗಿನಕಾಯಿ ಇರುತ್ತಲ್ವ, ಆ ತೆಂಗಿನಕಾಯಿಗೆ ನೀವು ಹಾಕ್ಕೊಳ್ಳಿ. ಸ್ವಲ್ಪ ಅದನ್ನು ಹಾಕ್ಕೊಂಡು ಆ ತೆಂಗಿನಕಾಯಿ ಒಂದು ಹೋಳಿಗೆ ಸ್ವಲ್ಪ ನವಧಾನ್ಯವನ್ನು ಹಾಕಿ ಅದ್ರ ಮೇಲೆ ನೀವು ಈ ಒಂದು ರುಪಿ ಕಾಯಿನ ಸಹ ಇಡಬೇಕಾಗುತ್ತೆ. ಇಟ್ಟು ನೀವು ಇದನ್ನು ನೀವು ತೆಗೆದುಕೊಂಡು ಹೋಗ್ಬಿಟ್ಟು ಏನು ಮಾಡಬೇಕು ಅಂತಂದರೆ, ನೀವು ಯಾವ ಒಂದು ಜಾಗದಲ್ಲಿ ಇರುವೆಗಳಿಗೆ ನೀವು ಆಹಾರ ಹಾಕ್ತಾಯಿದ್ರು ಅದೇ ಜಾಗದಲ್ಲಿ ಈ ಒಂದು ತೆಂಗಿನಕಾಯಿಗೆ ಹಾಕಿರುವಂತಹ ನವಧಾನ್ಯಗಳು ಮತ್ತು ಒಂದು ರೂಪಾಯಿ ಕಾಯಿನು ಸಹ ಅದನ್ನು ನೀವು ಕಾಯಿಯ ಸಮೇತವಾಗಿ ಅದೇ ಜಾಗದಲ್ಲಿ ಇಡಿ. ಇಟ್ಬಿಟ್ಟು ನೀವು ಮತ್ತೆ ಪೂಜೆ ಮತ್ತೆ ನೀವು ಅದಕ್ಕೆ ಕೈ ಮುಕ್ಕೊಂಡು ನಮಸ್ಕಾರ ಮಾಡಿಕೊಂಡು ನೀವು ತಿರುಗಿ ನೋಡಬಾರ್ದು. ತಿರುಗಿ ನೋಡಿದ್ರೆ ಮತ್ತೆ ವಾಪಸ್ ಮನೆಗೆ ಬನ್ನಿ. ಮನೆಗೆ ಬಂದ ನಂತರ ನೀವು ನಿಮ್ಮ ಮನೆಯ ದೇವ್ರ ಮನೇಲಿ ಇಟ್ಟಿರುವಂತಹ ಇನ್ನೊಂದು ಹೋಳು ತೆಂಗಿನಕಾಯಿ ಇರುತ್ತಲ್ವ, ಆ ತೆಂಗಿನಕಾಯಿಯಿಂದ ನೀವು ಮನೆ ಮನೆಯಲ್ಲಿ ಏನಾದರೂ ಒಂದು ಸ್ವೀಟ್ ಮಾಡಿ, ಖಾರ ಅಂತೂ ಮಾಡೋಕ್ಕೋಗ್ಬೇಡಿ, ಏನಾದರೂ ಒಂದು ಸ್ವೀಟ್ ಮಾಡಿ ನೀವು ಮನೆಯವರೆಲ್ಲರೂ ಸಹ ಒಂದು ಪ್ರಸಾದ ರೂಪದಲ್ಲಿ ಸ್ವೀಕರಿಸಿ. ಹೌದು ಫ್ರೆಂಡ್ಸ್, ಈ ಒಂದು ರೆಮಿಡಿನ ನೀವು ಮಾಡಿ ನೋಡಿ ಫ್ರೆಂಡ್ಸ್, ಖಂಡಿತ ಹೇಳ್ತೀನಿ ಹಂಡ್ರೆಡ್ಗೆ ಹಂಡ್ರೆಡ್ ಫೈವ್ ಪರ್ಸೆಂಟ್ ರಿಸಲ್ಟ್ ನಾನು ಕೊಡ್ತೀನಿ. ಯಾಕೆಂದರೆ ಇದು ನನ್ನ ಜೀವನದಲ್ಲಿ ನಡೆದಿರುವಂತಹ ಒಂದು ಸತ್ಯದ ಘಟನೆ, ಇದನ್ನ ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ನೀವೆಲ್ಲರೂ ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ನಿಮಗೂ ಸಹ ಇದು ಯೂಸ್ ಆಗಲಿ. ಯಾಕೆಂತಂದರೆ ಬಾಡಿಗೆ ಮನೆಯಲ್ಲಿರುವವರ ಒಂದು ಕಷ್ಟ, ನೋವು, ಬಾಧೆ ಬಾಡಿಗೆ ಮನೆಯಲ್ಲಿರೋರಿಗೆ ಮಾತ್ರನೇ ಗೊತ್ತಿರುತ್ತೆ ಅಲ್ವಾ. ತಿಂಗಳಾಯಿತು ಅಂದರೆ ಬಾಡಿಗೆ ಬರುತ್ತೆ, ಹೆಂಗಪ್ಪ ಕಟ್ಟು, ಎಷ್ಟೇ ದುಡಿದ್ರೂ ಈ ಹಣದ ಸಮಸ್ಯೆ ಅನ್ನೋದು ಬಗೆಹರಿಯೋದೇ ಇಲ್ಲ ಅಲ್ವಾ. ಒಂದು ಸಮಸ್ಯೆ ಬಗೆಹರಿತು ಅಂದರೆ ಹಾಗೆ ಇನ್ನೊಂದು ಸಮಸ್ಯೆ ಬಂದಿರುತ್ತೆ ಅಲ್ವಾ. ಮೇನಾಗಿ ನಮಗೆ ಬಾಡಿಗೆ ಕಟ್ಟೋಕ್ಕೂ ಸಹ ಒಂದು ಒಂದೊಂದು ಒಂದೊಂದು ಟೈಮ್ಗಳಲ್ಲಿ, ಅಂದರೆ ಒಂದು ಟೈಮಲ್ಲಿ ಸರ ಸರಿಸವಾಗಿ ಕಟ್ತೀವಿ, ಇನ್ನೊಂದು ಟೈಮಲ್ಲಿ ಸರಿಸವಾಗಿ ಕಟ್ಟೋಕ್ಕಾಗೋದೇ ಇಲ್ಲ ಅಲ್ವಾ. ಏನಾದರೂ ಸಾಲ್ಟೇಜ್ ಆಗಿರ್ಬೋದು, ಇಲ್ಲ ದುಡ್ಡು ಕೈಯಲ್ಲಿ ಇಲ್ಲದೇ ಇರುವಂಥದ್ದಾಗಿರ್ಬೋದು, ಇಲ್ಲ ಆ ದುಡ್ಡು ಇಟ್ಕೊಂಡಿದ್ದು ನಾವು ಇನ್ಯಾವುದೋ ಒಂದು ಹಣದ ಸಮಸ್ಯೆಯಿಂದಾಗಿ ಹಣದ ಸಮಸ್ಯೆ ಬಂತು ಈಗ ಅದಕ್ಕೆ ನಾವು ಯೂಸ್ ಮಾಡ್ಕೊಬಿಡೋದಾಗಿರ್ಬೋದು. ಈ ರೀತಿ ಎಲ್ಲ ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ನಡೀತಾನೆ ಇರುತ್ತೆ ಅಲ್ವಾ. ಅಂಥವ್ರು ಇದು ಒಂದು ಚಿಕ್ಕದಾದಂಥ ಪರಿಹಾರನ ನಂಬಿಕೆ ಇಟ್ಟು ಮಾಡ್ಕೊಳ್ಳಿ ಫ್ರೆಂಡ್ಸ್. ಎಷ್ಟರ ಮಟ್ಟಿಗೆ ಇದು ನಿಮಗೆ ರಿಸಲ್ಟ್ ಕೊಡುತ್ತೆ ಅಂತಂದರೆ ಖಂಡಿತ ಫ್ರೆಂಡ್ಸ್, ಇವತ್ತೊಂದು ದಿನ ಈ ಒಂದು ಪರಿಹಾರ ಮಾಡ್ಕೊಂಡಿರುವಂತಹ ಜನ ಬೇಜಾನ್ ಜನ ಇದ್ದಾರೆ.
ಇದು ಇವತ್ತಿನ ಮಾಡ್ಕೊಂಡಿರುವಂಥವರು ಅವರೇ ಸತ್ಯ ನಿಜ ಘಟನೆ ಇದು, ಜೀವನದಲ್ಲಿ ನಡೆದಿರುವಂತಹ ಸತ್ಯವಾದ ಘಟನೆ ಇದು. ನಾನು ಕಣ್ಣಾರ ನೋಡಿದ್ದೀನಿ. ಹಾಗಾಗಿ ನಿಮ್ಮೆಲ್ಲ ನಾನು ಶೇರ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಖಂಡಿತ ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತಲೇ ನಾನು ಬಯಸ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಪ್ರತಿ ಇದು ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಸಹ ಯೂಸ್ಫುಲ್ ಆಗಿರುವಂತಹ ಒಂದು ವಿಡಿಯೋ. ಏಕೆಂತಂದರೆ ಮನುಷ್ಯನಿಗೆ ಬೇಕಾಗಿರೋದು ಮೊದಲನೇದಾಗಿ ಒಂದು ಚಿಕ್ಕದಾದ್ರೂ ಸ್ವಂತದಾದಂಥ ಒಂದು ಗುಡಿಸಲಾದ್ರೂ ಇರಲಿ ಅಂತಲೇ ಬಯಸ್ತಾರೆ ಅಲ್ವಾ? ಆದರೆ ಅಂಥ ಒಂದು ಕಷ್ಟ, ಅಂಥ ಒಂದು ಇದು ಬಾಡಿಗೆ ಮನೇಲಿರುವಂಥವರ ಕಷ್ಟ ಬಾಡಿಗೆ ಮನೇಲಿರೋರ್ಗೇ ಗೊತ್ತಾಗುತ್ತೆ. ಸ್ವಂತ ಮನೇಲಿರೋರಿಗೆ ಏನು ಗೊತ್ತಾಗುತ್ತೆ ಹೇಳಿ ಅಲ್ವಾ? ಹಾಗಂತ ಹೇಳಿ ನಾವು ಸ್ವಂತ ಮನೆಯವರು ಬಹಳ ಇದು ಅಂತ ಹೇಳೋಕ್ಕಾಗಲ್ಲ. ಯಾಕೆಂದರೆ ಅವ್ರಿಗೂ ಅವ್ರದ್ದೇ ಆದಂತಹ ಒಂದು ಕಷ್ಟಗಳಿರುತ್ತೆ. ಅವರು ಇನ್ನೇನಕ್ಕೂ ಓಡಾಡ್ತಾ ಇರ್ತಾರೆ. ಒಂದು ಸೈಟ್ ತಗೋಬೇಕಾಗಿರ್ಬೋದು, ಇಲ್ಲ ಇನ್ನೊಂದು ಮನೆ ತಗೋಬೇಕು ಅಂತನಾದ್ರು ಓಡಾಡ್ತಾರೆ. ಅವರು ಸಹ ಈ ಒಂದು ರೆಮಿಡಿನ ಮಾಡಿಕೊಂಡು ನಿಮ್ಮ ಸಮಸ್ಯೆನ ಸಂಪೂರ್ಣವಾಗಿ ಬಗೆಹರಿಸ್ಕೊಂಡು ನೀವು ಸಹ ಇನ್ನೊಂದು ಒಂದು ಮನೆನ ತಗೋಬೋದು ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಇದು ತುಂಬಾ ಪವರ್ಫುಲ್ ಆಗಿರುವಂಥ ರೆಮಿಡಿ, ಖಂಡಿತವಾಗಿ ಹೇಳ್ತೀನಿ. ಒಂದು ಭಕ್ತಿ, ನಂಬಿಕೆ, ಶ್ರದ್ಧೆಯಿಂದ ಮಾಡಿ ನೋಡಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಲೈಫಲ್ಲಿ ನಾವು ಒಬ್ಬರೇ ಚೆನ್ನಾಗಿರೋದು ಬೇಡ. ನಾವು ಇನ್ನೊಬ್ರಿಗೆ ಒಳ್ಳೇದಾಗಲಿ ಅಂತ ಬಯಸಿದ್ರೆ ಬೇರೆಯವರು ಅವ್ರು ನಮಗೆ ಒಳ್ಳೇದಾಗಲಿ ಅಂತ ಬಯಸದೆ ಹೋದರೂ ಪರವಾಗಿಲ್ಲ, ಮೇಲಿರುವಂಥ ಭಗವಂತ ನಮ್ಗೆ ಒಳ್ಳೇದು ಮಾಡೇ ಮಾಡ್ತಾನೆ. ಅಂದರೆ ನಮ್ಮ ಒಳ್ಳೆತನ ಒಂದೇ ಒಂದಿದ್ರೆ ಸಾಕು ಅಲ್ವಾ? ಜೀವನದಲ್ಲಿ ನಾವೆಲ್ಲೇ ಹೋದರೂ ನಮಗೆ ಏಳಿಗೆ ಆಗುತ್ತೆ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಇದೇ ರೀತಿ ನಾವು ಹಾಕುವಂತಹ ವೀಡಿಯೋಸ್ಗಳನ್ನ ತಕ್ಷಣ ವಾಚ್ ಮಾಡಿ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ, ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ. ನಿಮ್ಮ ಪ್ರೀತಿ ವಿಶ್ವಾಸನ ಕೊನೆಯ ತನಕ ನಮ್ಮ ಚಾನಲ್ ಮೇಲೆ ಇಡಿ ಅಂತ ಹೇಳ್ತಾ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಯೂಸ್ಫುಲ್ ಆಗಿರುವಂಥ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.